ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಮೂಡುತ್ತೆ, ನನ್ನನ್ನು ಇವ್ರು ಯಾಕೆ ಒಪ್ಕೊಳ್ತಾ ಇಲ್ಲ, ಅಥವಾ ನನ್ನನ್ನು ಅವ್ರು ಯಾಕೆ ಸ್ವೀಕಾರ ಮಾಡ್ತಿಲ್ಲ, ಅಥವಾ ನನ್ನ ಮಾತುಗಳು ಅವರಿಗೆ ಯಾಕೆ ಹಾಗೆ ಅನ್ನಿಸ್ತಾ ಇದೆ. ಇಲ್ಲಿ ಒಂದು ವೇಳೆ ಒಪ್ಪಿಕೊಳ್ಳದೆ ಇದ್ದರೆ, ಈಗ ಪತಿ ಪತ್ನಿ ಮಧ್ಯದಲ್ಲಿ ಪತಿ ಪತ್ನಿಯನ್ನು ಒಪ್ಕೊಳ್ತಾ ಇಲ್ಲ, ಅಥವಾ ಪತ್ನಿ ಪತಿಯನ್ನು ಒಪ್ಕೊಳ್ತಾ ಇಲ್ಲ, ಅಥವಾ ಅತ್ತೆ ಸೊಸೆ ಇರ್ಬೋದು, ಅಥವಾ ಮಕ್ಕಳು ಮಕ್ಕಳು ನನ್ನನ್ನು ಒಪ್ಕೊಳ್ತಾ ಇಲ್ಲ, ಅಥವಾ ನನ್ನ ಮಾತಿಗೆ ಮಕ್ಕಳು ಬೆಲೆ ಕೊಡ್ತಾ ಇಲ್ಲ, ಅಥವಾ ಆ ಪ್ರೀತಿಸಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನನ್ನನ್ನು ಒಪ್ಕೊಳ್ತಾ ಇಲ್ಲ. ಈ ರೀತಿ ಸಂಬಂಧಗಳಲ್ಲಿ ಈ ಒಪ್ಕೊಳ್ದೇ ಇದ್ದಾಗ ಬಹಳಷ್ಟು ಬಿರುಕುಗಳು ಮೂಡುತ್ತೆ. ಅಲ್ಲದೆ ಒಬ್ಬರನ್ನ ಒಬ್ಬರು ಸ್ವೀಕರಿಸದೇ ಇದ್ದರೆ ಅಥವಾ ಒಬ್ಬರ ಮಾತನ್ನು ಒಬ್ಬರು ಸ್ವೀಕರಿಸದೇ ಇದ್ದರೆ ಅಲ್ಲಿ ನಿತ್ಯ ಕಲಹಗಳು ಏರ್ಪಡುತ್ತೆ. ಎಲ್ಲಿ ಸ್ವೀಕಾರ ಅನ್ನೋದು ಇರೋದಿಲ್ವೋ, ಅಂದರೆ ನಾವು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೆ ಏನಾಗುತ್ತೆ, ಆ ವ್ಯಕ್ತಿಯ ಪ್ರತಿ ಅವರು ಏನೇ ಒಳ್ಳೇದು ಮಾಡಿದರೂ ಅದು ಕೆಟ್ಟದಾಗಿ ಅನ್ನಿಸ್ತಾ ಇರತ್ತೆ. ಇಲ್ಲಿ ಸ್ವೀಕಾರ ಮಾಡೋದು ಅಥವಾ ಒಪ್ಕೊಳ್ಳೋದು ಅನ್ನೋದು ಜೀವನದಲ್ಲಿ ತುಂಬ ಅವಶ್ಯ. ಏ ನನಗೆ ಅವರು ಇಷ್ಟ ಆಗ್ತಿಲ್ಲ, ಯಾಕೆ ಅಂದರೆ ಅವ್ರು ಹಾಗೆ ಮಾಡ್ತಿದ್ದಾರೆ ಅಂದರೆ ಒಂದು ವಿಷಯದಲ್ಲಿ ಆ ವ್ಯಕ್ತಿ ನಮಗೆ ಇಷ್ಟ ಆಗದೇ ಇರ್ಬೋದು, ಆದರೆ ಅನೇಕ ವಿಷಯಗಳಲ್ಲಿ ಒಳ್ಳೆ ವಿಚಾರ ಇದ್ದೇ ಇದೆ, ಆದರೂ ಸಹ ನಮಗೆ ಸ್ವೀಕಾರ ಆಗಲ್ಲ. ಈ ರೀತಿ ಒಂದು ಸಂಬಂಧಗಳ ಮಧ್ಯೆ ದೊಡ್ಡ ಗೋಡೆಯಾಗಿ ನಿಂತ್ಕೊಳ್ಳುತ್ತೆ ಈ ಒಪ್ಕೊಳ್ಳದೆ ಇರುವಿಕೆ. ಏನು ಮಾಡೋದು, ನಾನು ಒಪ್ಕೊಳ್ಳಲ್ಲ, ನನಗಿಷ್ಟ ಆಗಲ್ಲ ಅಂತಂದರೂ ನಾನು ಮಾಡಬೇಕಾ? ನನಗೆ ಅದು ಸ್ವೀಕಾರ ಇಲ್ಲದಿದ್ದರೂ ನಾನು ಅದು ಇಷ್ಟ ಇದೆ ಅಂದ್ಕೊಂಡು ಮುಂದಕ್ಕೆ ಹೋಗಬೇಕಾ ಅಂತ ಕೆಲವರಿಗೆ ಪ್ರಶ್ನೆ ಮೂಡ್ಬೋದು. ಆದರೆ ಇಲ್ಲಿ ಇಷ್ಟ ಕಷ್ಟ ಅನ್ನೋದು ವಸ್ತುಗಳಲ್ಲಿ ನಾವು ಆಯ್ಕೆ ಮಾಡ್ಕೋಬೋದು. ಇದು ನನಗಿಷ್ಟ ಇಲ್ಲ, ಬೇಡ, ನನ್ನ ನನ್ನ ಇಷ್ಟ, ಅದನ್ನು ನಾನು ತಗೋಬೋದು, ಬಿಡ್ಬೋದು. ಆದರೆ ಎಲ್ಲ ಇಷ್ಟವನ್ನು ಅಥವಾ ಎಲ್ಲ ಸ್ವೀಕಾರ ಮಾಡಿ ಮಾಡೋದನ್ನು ಅಥವಾ ಒಪ್ಕೊಳ್ಳೋದನ್ನು ನಾವು ಸಂಬಂಧಗಳಲ್ಲಿ ಎಲ್ಲ ಟೈಮು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಕೆಲವು ಟೈಮು ಅದನ್ನು ನಾವು ಒಪ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಎಲ್ಲವನ್ನ ಎಲ್ಲರನ್ನ ತಗೊಂಡು ಮುಂದೆ ಸಾಗೋದಕ್ಕೆ.
ಆದರೆ ಕೆಲವರು ಕೆಲವರು ಮಕ್ಕಳು ಹೇಳ್ತಾರೆ, ಏ ನನಗೆ ಅದು ಆ ಸಬ್ಜೆಕ್ಟ್ ಇಷ್ಟ ಇಲ್ಲ, ಈ ಸಬ್ಜೆಕ್ಟ್ ಇಷ್ಟ ಇಲ್ಲ. ಆದರೆ ಆ ಸಬ್ಜೆಕ್ಟನ್ನು ನಾನು ಎಲ್ಲ ಸಬ್ಜೆಕ್ಟ್ಗಳಂತೆ ಇಷ್ಟಪಟ್ಟು ಓದಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಸ್ಕೂಲ್ನ ಒಂದು ನನ್ನ ಎಲ್ಲ ಸಬ್ಜೆಕ್ಟ್ಗಳ ಜೊತೆಗೆ ಇದೆ, ಅದರಲ್ಲಿ ನನಗೆ ಆಪ್ಷನ್ ಇಲ್ಲ, ನಾನು ಓದಲೇಬೇಕು. ಆಗ ಮಕ್ಕಳು ಏನು ಮಾಡ್ತಾರೆ, ಅದನ್ನು ಇಷ್ಟ ಇಲ್ಲ ಅಂತ ಹಾಗೇ ಇಡ್ತಾರೆ. ಕೆಲವೊಮ್ಮೆ ಅದರಿಂದ ಆ ವಿಷಯದಲ್ಲಿ ಫೇಲಾಗಿ ಮತ್ತು ಮಕ್ಕಳು ಮುಂದಕ್ಕೆ ಸಾಗದೇ ಇರೋದಕ್ಕೆ, ಅಂದರೆ ಮುಂದಿನ ಹಂತಕ್ಕೆ ಹೋಗದೇ ಇರೋದಕ್ಕೆ ಕಾರಣ ಆಗುತ್ತೆ. ಅಂತಹ ಸಂದರ್ಭಗಳಲ್ಲಿ ಏನು ಮಾಡ್ಬೋದು ನಾವು, ಆ ಮಕ್ಕಳು ಯಾಕೆ ಅದನ್ನು ಇಷ್ಟಪಡ್ತಿಲ್ಲ ಅನ್ನೋದು ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಕೆಲವರಿಗೆ ಆ ಸಬ್ಜೆಕ್ಟ್ ಇಷ್ಟ ಆಗುತ್ತೆ, ಕೆಲವರಿಗೆ ಯಾಕೆ ಇಷ್ಟ ಆಗಲ್ಲ. ಹಾಗೆ ನನಗೆ ಆ ಒಂದು ತಿನ್ನೋದಿಷ್ಟ, ಇದು ತಿನ್ನೋದಿಷ್ಟ ಇಲ್ಲ. ಮನೆಯಲ್ಲಿ ತಾಯಿ ಒಂದು ಐದು ಜನ ಇದ್ದರೆ ಐದು ಜನರಿಗೆ ಐದು ಥರದ ಅಡುಗೆ ಮಾಡಬೇಕಾಗತ್ತೆ ಅಥವಾ ತಿಂಡಿ ಮಾಡಬೇಕಾಗತ್ತೆ. ನನಗೆ ಅದಿಷ್ಟ ಇಲ್ಲ, ಇದಿಷ್ಟ ಇಲ್ಲ, ಅದಿಷ್ಟ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಈ ರೀತಿ. ಈಗ ಈ ಆಯ್ಕೆ ಅನ್ನೋದು ಇತ್ತೀಚಿನ ದಿನಮಾನಗಳಲ್ಲಂತೂ ತುಂಬ ಜಾಸ್ತಿ ಆಗ್ತಾ ಇದೆ. ಆದರೆ ಇನ್ನೊಂದೆಡೆಗೆ ಹಲವರು ಅವರು ಯಾಕೋ ನನಗೆ ನನ್ನ ಫ್ರೆಂಡಿಗೆ ನಾನಂದರೆ ಯಾಕೋ ಇಷ್ಟ ಆಗ್ತಾಯಿಲ್ಲ, ನನ್ನನ್ನು ಯಾರೂ ಇಷ್ಟಪಡ್ತಾಯಿಲ್ಲ, ನನ್ನನ್ನು ಯಾರೂ ಮಾತಾಡಿಸ್ತಾ ಇಲ್ಲ, ನಾನು ಹೇಳಿದ್ದು ಯಾರಿಗೂ ಯಾಕೋ ಇಷ್ಟ ಆಗ್ತಾಯಿಲ್ಲ, ನಾನು ಪ್ರೀತಿಯಿಂದ ಮಾತಾಡಿದ್ರು ಅವರಿಗೆ ಅದು ಕೆಟ್ಟದಾಗಿಯೇ ಅನಿಸುತ್ತೆ. ಈ ರೀತಿ ನಿಜವಾಗಿಯೂ ಜನರಲ್ಲಿ ಅವ್ರ ಪ್ರತಿ ಆ ರೀತಿ ಮನೋಭಾವನೆ ಮೂಡ್ತಾ ಇದ್ದರೆ, ಅಂದರೆ ಆ ವ್ಯಕ್ತಿಯನ್ನು ಸ್ವೀಕಾರ ಮಾಡ್ತಾ ಇಲ್ಲದೇ ಇದ್ದರೆ, ಅಥವಾ ಮನಸ್ಸಿಗೆ ಬೇಸರ ಆಗ್ತಾ ಇದೆ ನನಗೆ, ಯಾಕೋ ನನಗೆ ಎಲ್ಲರೂ ಹಾಗೆ ಮಾಡ್ತಾರೆ, ಅಂದರೆ ಪ್ರೀತಿಯಿಂದ ಯಾರೋ ಮಾತಾಡಿಸ್ತಾ ಇಲ್ಲ, ನಿಜವಾಗಿಯೂ ನನ್ನ ಹತ್ರ ನಾನು ನನ್ನ ಬಿಹೇವಿಯರ್ ಬೇರೆ ರೀತಿಯಲ್ಲಿ ಇಲ್ಲದೆ ಒಂದು ನಾರ್ಮಲ್ ಥರ ಇದೆ, ಆದರೂ ಸಹ ಜನ ಹಾಗೆ ಮಾಡ್ತಿದ್ದಾರೆ ಅಂತಂದರೆ ಇದರಲ್ಲಿ ಒಂದು ಸ್ವೀಕಾರ ಮಾಡೋದು, ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಇರಬೇಕಾಗತ್ತೆ. ಕೆಲವರಿಗೆ ಎಲ್ಲವನ್ನ ಖಂಡಿಸುವ ಪ್ರವೃತ್ತಿ ಇರುತ್ತೆ, ಸ್ವೀಕಾರ ಮಾಡ್ಕೊಂಡು ಹೋಗಲ್ಲ. ಸದಾ ಏನು ಮಾಡೋದು, ಎಲ್ಲದರಲ್ಲಿಯೂ ತಪ್ಪುಗಳನ್ನು ಹುಡ್ಕೋದು, ಎಲ್ಲವನ್ನ ಕಂಪ್ಲೇಂಟ್ ಮಾಡೋದು, ಇದು ಕೆಲವರಿಗೆ ಸ್ವಭಾವವಾಗಿರುತ್ತೆ. ಹಾಗಾದರೆ ಇದೆಲ್ಲ ಈ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳದೆ ಇರೋದು, ಸ್ವೀಕಾರ ಮಾಡದೇ ಇರೋದು ಅಥವಾ ಒಪ್ಕೊಳ್ಳದೆ ಇರೋ ಪ್ರವೃತ್ತಿ ನಾವು ಜಾತಕದಲ್ಲಿ ಯಾವ ಗ್ರಹದಿಂದ ನೋಡ್ಬೋದು? ಒಂದು ವೇಳೆ ಕುಂ ಕುಂಡಲಿಯಲ್ಲಿ ಸೂರ್ಯ, ಮಂಗಳ ಮತ್ತು ಶನಿ ಇವು ಮೂರು ಗ್ರಹಗಳು ಒಟ್ಟಿಗೆ ಇದ್ದರೆ ಅಥವಾ ಪರಸ್ಪರ ದೃಷ್ಟಿಯಲ್ಲಿದ್ದರೆ, ನಂದು ಸೂರ್ಯ ಶನಿ ಒಟ್ಟಿಗಿದ್ದರೆ ಆದರೆ ಮಂಗಳ ಇಲ್ಲ ಇಲ್ಲ ಮೂರೂ ಗ್ರಹಗಳು ಸಹಿತ ಪರಸ್ಪರ ಒಟ್ಟಿಗಿರಬೇಕು ಅಥವಾ ದೃಷ್ಟಿ ಸಂಬಂಧ ಇರಬೇಕು, ಇಲ್ಲ ಒಂದು ಐದು ಒಂಬತ್ತನೇ ಮನೆ ಈ ರೀತಿಯ ತ್ರಿಕೋನದ ಮನೆಗಳಲ್ಲಿದ್ದು ಸಂಬಂಧವನ್ನು ಹೊಂದಿರಬೇಕು. ಒಟ್ಟಿನಲ್ಲಿ ಇವು ಮೂರೂ ಗ್ರಹಗಳು ದೃಷ್ಟಿಯಿಂದನಾದರೂ ಒಟ್ಟಿಗೆ ಇರೋದ್ರಿಂದನಾದರೂ ತ್ರಿಕೋನದ ಮನೆಗಳಲ್ಲಿ ಇರೋದ್ರಿಂದ ಸಂಬಂಧವನ್ನು ಹೊಂದಿದ್ರೆ ಅಂಥವರಲ್ಲಿ ಈ ಸ್ವೀಕಾರ ಮಾಡೋದು ಅಥವಾ ಅಕ್ಸೆಪ್ಟ್ ಮಾಡೋದು ಅದು ಇರಲ್ಲ. ಬೇಗ ಇವರು ಯಾರನ್ನು ಒಪ್ಕೊಳ್ಳಲ್ಲ ಅಥವಾ ಇವರಿಗೆ ಬೇಗ ಇನ್ನೊಬ್ಬರ ಮಾತನ್ನು ಅವರು ಸ್ವೀಕಾರ ಮಾಡಲ್ಲ, ಒಂಥರ ರಿಜಿಡ್ ಆಗಿರ್ತಾರೆ. ಅಲ್ಲದೆಯೇ ಐದನೇ ಮನೆ ಬಲವಾಗಿದ್ದರೆ ಆಗ ಅಂತಹ ವ್ಯಕ್ತಿಗಳಲ್ಲೂ ಇದು ಕಂಡು ಬರುತ್ತೆ. ಅಂದರೆ ಅವ್ರಿಗೇನು ಇಷ್ಟನೋ ಅದು ಮಾತ್ರ ಇಷ್ಟ, ಬೇರೆದೆಲ್ಲ ಇಷ್ಟ ಆಗಲ್ಲ, ಬೇರೆದೆಲ್ಲ ಅವರಿಗೆ ಸ್ವೀಕಾರನೂ ಆಗಲ್ಲ ಅಥವಾ ಅದನ್ನು ಅವರು ಒಪ್ಕೊಳ್ಳೋದು ಇಲ್ಲ. ಹಾಗಾದರೆ ಇದಕ್ಕೇನು ಮಾಡಬೇಕು ಅಂದರೆ, ಕೆಲವೊಂದು ಸಾರಿ ಮಕ್ಕಳು ಮಕ್ಕಳನ್ನು ಅಂದರೆ ಅದು ಅವರಿಗೆ ಹಿತವಾಗಿದ್ದು ಒಳ್ಳೆಯದಾಗಿದ್ದು ಇರುತ್ತೆ, ಅದನ್ನು ನಾವು ಮಕ್ಕಳಿಗೆ ಒಪ್ಪಿಸ್ಬೇಕಾಗಿರುತ್ತೆ. ಅಥವಾ ನಾವು ಸಂಬಂಧಗಳಲ್ಲಿ ಪರಸ್ಪರವಾಗಿ ನಾವು ಇನ್ನೊಬ್ಬರನ್ನ ಒಪ್ಕೋಬೇಕಾಗಿರುತ್ತೆ ಅಥವಾ ನಮ್ಮನ್ನು ಇನ್ನೊಬ್ಬರು ಒಪ್ಕೋಬೇಕಾಗಿರುತ್ತೆ. ಈ ರೀತಿ ಸಂಬಂಧಗಳಲ್ಲಿ ಒಂದು ಸೌಹಾರ್ದತೆ ಮತ್ತು ಸುಮಧುರವಾದಂತಹ ಜೀವನಕ್ಕಾಗಿ ಅಲ್ಲದೆಯೇ ನಮಗೂ ಸಹಿತ ಅನೇಕ ವಿಚಾರಗಳನ್ನು ಸ್ವೀಕಾರ ಮಾಡಿಕೊಂಡು ಒಪ್ಕೊಂಡು ಮುಂದೆ ಸಾಗೋದಕ್ಕೆ, ಅಥವಾ ಜೀವನದಲ್ಲಿ ಕೆಲವೊಮ್ಮೆ ಬದಲಾವಣೆ ಗಾಳಿ ಬೀಸ್ತಾ ಇರುತ್ತೆ, ಆದರೆ ಅದು ಸ್ವೀಕಾರ ಆಗಲ್ಲ, ಏ ನನಗೆ ಒಪ್ಪಿಗೆ ಆಗಲ್ಲ. ಆದರೆ ಒಪ್ಪಿಕೊಂಡು ಮುನ್ನಡೆಯೋದಕ್ಕೆ ನಮಗೆ ಹಾಗಾದರೆ ಇದಕ್ಕೆ ರೆಮಿಡಿ ಏನು? ಈ ಒಂದು ಸ್ಥಿತಿ ಒಂದು ವೇಳೆ ಕುಂಡಲಿಯಲ್ಲಿದ್ದರೆ ಅಥವಾ ಮನಸ್ಥಿತಿ ಮನಸ್ಸಿನಲ್ಲಿದ್ದರೆ ಅದಕ್ಕೆ ನಮಗೆ ಸಹಾಯ ಆಗೋದು ಯಾವುದು? ಅಂತಹ ವ್ಯಕ್ತಿಗಳಲ್ಲಿ ಮುಖ್ಯವಾಗಿ ಆಕಾಶ ತತ್ವ ಕಡಿಮೆ ಇರುತ್ತೆ. ಆಕಾಶ ಅಂತಂದರೆ ಏನು? ಹರಡ್ಕೊಂಡಿರತ್ತೆ, ಎಲ್ಲವನ್ನ ತನ್ನಲ್ಲಿ ಸೇರಿಸ್ಕೊಂಡು ಬಿಡತ್ತೆ. ಅಂದರೆ ಗ್ರಹ ಇರ್ಬೋದು, ನಕ್ಷತ್ರ ಇರ್ಬೋದು. ಆಕಾಶವನ್ನು ನೋಡಿದಾಗ ನಮಗೇನು ಅನಿಸುತ್ತೆ, ಒಂದು ಕ್ಷಣ ನಾವೆಲ್ಲ ಮರ್ತು ಬಿಡ್ತೀವಿ. ಎಷ್ಟು ಆಕಾಶವನ್ನು ನೋಡಿದಾಗ ಒಂದು ಸ್ಟಿಲ್ನೆಸ್ ನಮ್ಮಲ್ಲಿ ನಮಗೆ ಫೀಲ್ ಆಗತ್ತೆ. ಅದಕ್ಕೆ ಅಲ್ಲಿ ಗ್ರಹ, ನಕ್ಷತ್ರ, ಗ್ಯಾಲಕ್ಸಿಗಳು ಎಷ್ಟೊಂದನ್ನು ಅದು ತನ್ನ ಒಡಲಲ್ಲಿ ತುಂಬಿಕೊಂಡಿದೆ. ಅಲ್ಲದೆಯೇ ಆಕಾಶದಲ್ಲಿ ಈಗ ಒಂದು ಫ್ಲೈಟ್ ಹತ್ತಿದ್ದೀವಿ, ಹೋಗ್ತಾ ಇದೆ, ವಿಮಾನ ಸಾಗ್ತಾ ಇದೆ, ಆದರೆ ಆ ಮೋಡಗಳ ನಡುವೆ ಕರ್ಗೋಗ್ಬಿಡುತ್ತೆ.
ಅದಕ್ಕೆ ಎಲ್ಲೆಲ್ಲೂ ಏನೂ ಕಾಣಿಸಲ್ಲ, ಅಂದರೆ ಏನು ಬಂದ್ರೂ ಅದು ಸಹ ತಗೊಳ್ತಾ ಹೋಗುತ್ತೆ. ಅದಕ್ಕೆ ಈ ಆಕಾಶದ ಗುಣ, ಈ ತತ್ವದ ಗುಣ ಒಬ್ಬ ವ್ಯಕ್ತಿಯ ಮನಸ್ಸು ಹಾಗೂ ಶರೀರದಲ್ಲಿ ಕಡಿಮೆ ಆದಾಗ ಅದು ಏನಾಗುತ್ತೆ, ವ್ಯಕ್ತಿಯಲ್ಲಿ ಈ ಒಂದು ಗುಣ ಅಂದರೆ ಸ್ವೀಕಾರ ಮಾಡ್ಕೊಳ್ಳದೆ ಇರೋ ಗುಣ, ಒಪ್ಕೊಳ್ಳದೆ ಇರೋ ಗುಣ ಬೆಳೆಯುತ್ತೆ. ಅಂದರೆ ಸ್ವಲ್ಪ ಇರುತ್ತೆ, ಕೆಲವರಲ್ಲಿ ಅದು ಅತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಸ್ವಲ್ಪ ಇದ್ದರೆ ಓಕೆ, ಅದರಿಂದ ಜೀವನಕ್ಕೇನು ಅಂತಹ ನಷ್ಟ ಏನಿರಲ್ಲ. ಆದರೆ ಕೆಲವರಲ್ಲಿ ಇದು ಅತಿಯಾಗಿರುತ್ತೆ. ಅದಕ್ಕೆ ಈ ಆಕಾಶ ತತ್ವದ ಗುಣವನ್ನು ನಾವು ಜೀವನದಲ್ಲಿ ಹೆಚ್ಚಿಸ್ಕೊಂಡಾಗ ಆಗ ನಮ್ಮ ಜೀವನದಲ್ಲಿ ಏನಾಗುತ್ತೆ, ನಮ್ಮಲ್ಲಿಯೂ ಈ ಸ್ವೀಕಾರ ಮನೋಭಾವನೆ ಜಾಸ್ತಿ ಆಗುತ್ತೆ. ಹಾಗಾದರೆ ಈ ಆಕಾಶ ತತ್ವವನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ? ಅದಕ್ಕೆ ನಮಗೆ ಸಹಾಯ ಮಾಡೋದು ಪರ್ಪಲ್ ಕಲರ್. ಪರ್ಪಲ್ ಕಲರನ್ನು ನಾವೇನು ಹೇಳ್ತೀವಿ, ಅದು ಬದನೆಕಾಯಿ ಬಣ್ಣ ಅಂತಲೂ ಹೇಳ್ತೀವಿ. ಆ ಪರ್ಪಲ್ ಕಲರನ್ನು ನಾವು ಬಳೆಗಳನ್ನು ಧರಿಸೋದ್ರಿಂದ ಅಥವಾ ಬಟ್ಟೆ ಧರಿಸೋದ್ರಿಂದ, ಅಂತಹ ಕರ್ಚೀಫ್ ಇಟ್ಕೊಳ್ಳೋದ್ರಿಂದ, ಪೆನ್ ಇಟ್ಕೊಳ್ಳೋದ್ರಿಂದ, ಕೀ ಚೈನನ್ನು ಸದಾ ನಮ್ಮ ಜೊತೆಗೆ ಇಟ್ಕೊಳ್ಳೋದ್ರಿಂದ, ಅಥವಾ ನಾವು ಬೇರೆಯವರಿಗೆ ನಾವು ಅದನ್ನು ಬೇರೆಯವರಲ್ಲಿ ಮೂಡಿಸ್ಬೇಕಾಗಿದೆ, ಆಗಲೂ ಸಹಿತ ನಾವು ಅವರಿಗೆ ಆ ರೀತಿ ಏನಾದರೂ ಗಿಫ್ಟ್ ಕೊಡೋದ್ರಿಂದ, ಜೊತೆಯಲ್ಲಿ ನಾವಿದನ್ನು ಧರಿಸ್ತಾ ಹೋದರೆ ಆಟೋಮೆಟಿಕಲಿ ನಮ್ಮಲ್ಲೂ ಆ ಗುಣ ಹೆಚ್ಚಾಗುತ್ತೆ. ನಾವು ಧರಿಸಿರೋದನ್ನು ಬೇರೆಯವರು ಸಹ ನೋಡ್ತಾರೆ, ಆಗ ಅವರಲ್ಲಿನೂ ಆ ಭಾವನೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಅದಕ್ಕೆ ಬೇರೆಯವರಲ್ಲಿಯೂ ಆ ಭಾವನೆ ಮೂಡಿಸ್ಬೇಕಾದ್ರೆ ನಾವು ಈ ಒಂದು ತತ್ವವನ್ನು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಜೊತೆಯಲ್ಲಿ ನಾವು ಇನ್ನೊಬ್ಬರಿಗೂ ಏನಾದರೂ ಕೊಡುವಾಗ ಪರ್ಪಲ್ ಕಲರಿಂದನ ನಾವು ಕೊಡ್ಬೋದು. ಇದರಿಂದ ಅವ್ರಿಗೇನಾಗುತ್ತೆ, ಅವರಲ್ಲಿನೂ ಆ ಗುಣಗಳು ಹೆಚ್ಚಾಗುತ್ತೆ. ಅಥವಾ ವಾಟರ್ ಬಾಟಲ್ ಇರ್ಬೋದು. ಈ ರೀತಿ ನಮ್ಮ ಜೀವನದಲ್ಲಿ ಆಗ ನಾವು ಪರ್ಪಲ್ ಸಂಖ್ಯೆನ ಹೆಚ್ಚಿಸ್ಕೋಬೇಕು, ಅದೇ ಕಲರಿನ ಕರ್ಟನ್ನು ನಮ್ಮ ಮನೆಯಲ್ಲಿ ಹಾಕೋದ್ರಿಂದ. ಹೀಗೆ ಯಾವ್ಯಾವ ರೀತಿ ನಮ್ಮಲ್ಲಿ ಸಾಧ್ಯವೋ ಆ ಒಂದು ಕಲರನ್ನು ಹೆಚ್ಚಿಸ್ಕೊಳ್ತಾ ಹೋಗೋದು. ಇದರಿಂದ ನಾವು ಸಹಿತ ಈ ಗುಣಗಳನ್ನು ಹೆಚ್ಚಿಸ್ಕೊಳ್ತೇವೆ, ಬೆಳೆಸ್ಕೊಳ್ತೇವೆ, ಬೇರೆಯವರಲ್ಲೂ ಸಹಿತ ಇದು ಹೆಚ್ಚಿಸೋದಕ್ಕೆ, ಬೆಳೆಯೋದಕ್ಕೆ ಕಾರಣರಾಗ್ತೇವೆ. ಅದಕ್ಕೆ ಈ ರೀತಿ ನಮ್ಮ ಜೀವನದಲ್ಲಿ ನಾವು ಆಕಾಶ ತತ್ವನ ಹೆಚ್ಚಿಸ್ಕೊಂಡು ಎಲ್ಲವನ್ನ ಸ್ವೀಕರಿಸ್ಕೊಂಡು ಮುಂದೆ ಸಾಗುವಂಥದ್ದು. ಅಂದರೆ ಅಲ್ಪ ಸ್ವಲ್ಪ ಓಕೆ, ಆದರೆ ಅತಿಯಾಗಿದ್ದರೆ ಅದನ್ನು ಸ್ವಲ್ಪ ಬದಲಾಯಿಸ್ಕೊಂಡು ಮುಂದೆ ಸಾಗ್ತಾ ಜೀವನದಲ್ಲಿ ಖುಷಿಯಿಂದ ಮುಂದಕ್ಕೆ ಸಾಗೋದು ಒಳ್ಳೆಯದು. ಇದಾಗಿತ್ತು ಇವತ್ತಿನ ಒಂದು ಆಕಾಶ ತತ್ವ ಹಾಗೂ ಸೂರ್ಯ ಶನಿ ಮಂಗಳ ಗ್ರಹ ಒಟ್ಟಿಗಿದ್ದರೆ ಅಥವಾ ಅವರ ದೃಷ್ಟಿ ಇದ್ದರೆ ಅಥವಾ ಸಂಬಂಧ ಇದ್ದರೆ ಹೇಗಿರುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.